Hi, hello ಎಲ್ರಿಗೂ ನನ್ನ ಗಾಡೆಸ್ ಎನರ್ಜಿ ಚಾನಲ್ಗೆ ಸುಸ್ವಾಗತ. ಸೊ ಏನಾದರೂ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಕೆ, ನಿಮ್ಗೇನಾದರೂ ನಿಮ್ಮ ಡ್ರೀಮ್ಸ್ ಮೇಲೆ give up ಆನ್ ಮಾಡಬೇಕಂತ ಅನಿಸಿದ್ರೆ then ಈ ವಿಡಿಯೋ ನಿಮಗೆ. ಓಕೆ, ಸೊ ಈಗ ನಮ್ಮ ಕೆಲಸ ಏನಂತ ಅಂದರೆ, ನೀವೇನೋ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ರೆ, ಫಾರ್ ಎಕ್ಸಾಂಪಲ್ ಎಸ್ ಬಿ ಬಗ್ಗೆ ಎಕ್ಸಾಂಪಲ್ ಕೊಟ್ಟು ಕೊಟ್ಟು ಬೇಜಾರಾಗ್ಬಿಟ್ಟಿದೆ ನನಗೆ. ಓಕೆ, ಗ್ರೇಡ್ಸ್ ಬಗ್ಗೆ ಕೊಡೋಣ. ಓಕೆ, ಈಗ ಲೈಕ್ ನೀವು ಕಾಲೇಜಲ್ಲಿ ಟಾಪರ್ ಆಗಬೇಕು. ಓಕೆ, ಸೊ ಈಗ ನಿಮಗೆ ಅಫರ್ಮೇಷನ್ ಮಾಡೋಕ್ಕೆ ಲೇಸಿನೆಸ್ ಬರುತ್ತೆ, ಲೇಸಿನೆಸ್ ಫೀಲ್ ಆಗ್ತಿದೆ, ಅಪ್ಪ ಯಾಕಾದರೂ ಅಫರ್ಮೇಷನ್ ಮಾಡ್ಬೇಕು ನಾನು ಅಂತ, ಅಥವಾ ಲೇಸಿನೆಸ್ ಅಥವಾ ಮೂಡಿಲ್ಲ, ಅಥವಾ ಒಂಥರ give up ಆನ್ ಮಾಡ್ಬೇಕು ಅನ್ಸಿದೆ, ಏ ವರ್ಕ್ ಆಗ್ತಿಲ್ಲ ಹಾಗೆಲ್ಲ ಅಂತ ಅನಿಸ್ತಿದೆ. ಓಕೆ, ನಾವೇನು ಮಾಡಿ, ಈಗ ಈ ಎಕ್ಸಾಕ್ಟ್ ಈ ಥರ ಫೀಲಿಂಗ್ಸ್ ಬರುತ್ತಲ್ಲ ನಿಮ್ಮಲ್ಲಿ, ಆವಾಗ ಈಗ ಆಲ್ರೆಡಿ ನೀವು ಟಾಪರ್ ಆಗಿದ್ದೀರಾ, ನಿಮ್ಮ ಇಡೀ ಕಾಲೇಜಲ್ಲಿ ನೀವು already topper. Okay, just imagine, ಆ ಸೀನ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಟಾಪರ್ ಆಗಿದ್ದೀರಾ ಆ್ಯಂಡ್ ಆ ಫೀಲಿಂಗ್ ಹೆಂಗಿರುತ್ತೆ ನಿಮಗೆ? ಯುನೋ, ನೀವು ಆಲ್ರೆಡಿ ಟಾಪರ್, ನಿಮಗೆಲ್ಲರೂ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಲೆಕ್ಚರ್ಸ್ ಆಗಿರ್ಬೋದು, ಎಲ್ಲ ಗೊತ್ತಾ, ಲೈಕ್ ಈವನ್ ಮನೇಲಾಗಿರ್ಬೋದು, ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ because ನೀನು ಟಾಪರ್ ಅಂತ. ಸೊ ಅವ್ರು ನಿನಗೆ ಲೈಕ್ ಲೈಕ್ ಒಂದಿಷ್ಟು ಮಾತು ಹೇಳ್ತಿದ್ದಾರೆ, ಗುಡ್ ಗುಡ್ ಥಿಂಗ್ಸ್ ಹೇಳ್ತಿದ್ದಾರೆ, ಖುಷಿ ಆಗ್ತಿದೆ. ಸೊ ಆ ಒಂದು ಇಮ್ಯಾಜಿನೇಷನಿಗೆ ಹೋಗಿ ಆ್ಯಂಡ್ ಈಗ ವಾಪಸ್ ಬನ್ನಿ. ಈಗೂ ರಿಯಲಿ ಅನ್ಸುತ್ತಾ ನಿಮಗೆ ಲೇಸಿನೆಸ್ ಮಾಡಬೇಕು, give up ಆನ್ ಮಾಡಬೇಕು, ಮ್ಯಾನಿಫೆಸ್ಟ್ ಮಾಡಬಾರ್ದು ಅಂತೆಲ್ಲ ಅನ್ಸುತ್ತಾ? ಲಿಟ್ರಲಿ ಇಲ್ಲ ಅಲ್ಲ? ಮತ್ತೆ ಹೋಗ್ಬಿಟ್ಟು ಅಫರ್ಮ್ ಮಾಡಿ, ಅರ್ಥ ಆಯ್ತಾ? ಓಕೆ, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. Love you all, take care, bye.